ಇನ್ನು ಲೋಕಸಭೆ ಚುನಾವಣಾ ಅಖಾಡದಲ್ಲಿ ಆಪರೇಷನ್ ಪಾಲಿಟಿಕ್ಸ್ ಜೋರಾಗಿ ಸದ್ದು ಮಾಡ್ತಾ ಇದೆ. ಬಿಜೆಪಿ ಸಂಸದ ಕರಡಿ ಸಂಗಣ್ಣ ಕಾಂಗ್ರೆಸ್ ಸೇರ್ಪಡೆಯಾದರೆ ಕಾಂಗ್ರೆಸ್ ಮಾಜಿ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿ ಬಿಜೆಪಿ ಸೇರ್ಪಡೆಯಾದರು. ಎಲ್ಲದರ ಬಗ್ಗೆ ಒಂದು ರಿಪೋರ್ಟ್ ನೋಡ್ಕೊಂಡ್ ಬನ್ನಿ.
ಕಾಂಗ್ರೆಸ್ ಸೇರಿದ ಸಂಸದ ಕರಡಿ ಸಂಗಣ್ಣ ಲೋಕಸಭೆ ಹೊತ್ತಲ್ಲಿ ಬಿಜೆಪಿಗೆ ಬಿಗ್ ಶಾಕ್. ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಬಿಜೆಪಿಗೆ ಕೊಪ್ಪಳ ಸಂಸದ ಕರಡಿ ಸಂಗಣ್ಣ ಗುಡ್ ಬೈ ಹೇಳಿ ನಿರೀಕ್ಷೆಯಂತೆಯೇ ಕಾಂಗ್ರೆಸ್ ಸೇರ್ಪಡೆಯಾದರು. ಈ ಬಾರಿ ಕೊಪ್ಪಳದಲ್ಲಿ ಹೊಸಮುಖ ಬಸವರಾಜ್ ಕ್ಯಾವಟರ್ಗೆ ಬಿಜೆಪಿ ಟಿಕೆಟ್ ನೀಡಿದೆ. ಹೀಗಾಗಿ ಬಂಡೆದ್ದಿದ್ದ ಕರಡಿ ಸಂಗಣ್ಣಗೆ ಹಲವು ಬಾರಿ ರಾಜ್ಯ ನಾಯಕರು ಮನವೊಲಿಸಲು ಯತ್ನಿಸಿದ್ರು. ಆದರೂ ತಣ್ಣಗಾಗದ ಕರಡಿ ಸಂಗಣ್ಣ ಇಂದು ಸಿದ್ದರಾಮಯ್ಯ, ಡಿಕೆಶಿ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾದರು.
ಕಾಂಗ್ರೆಸ್ ಪಕ್ಷದ ಒಂದು ತತ್ವ ಮತ್ತು ಸಿದ್ಧಾಂತಗಳನ್ನು ಮೆಚ್ಚಿ ಇವತ್ತ ನಾನು ಈ ಪಕ್ಷಕ್ಕೆ ಬರ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದೀನಿ.
ಈ ನಮ್ಮ ಗ್ಯಾರಂಟಿ ಮುಂದುವರಿದಿಲ್ಲ ಅಂತ ಹೇಳಿದ್ದಾರೆ. ಕರಡಿ ಸಂಗಣ್ಣ ನನಗೆ ಹೊಸಬರೇನಲ್ಲ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಜೊತೆಗೆ ಅವರು ಬೇರೆ ಪಕ್ಷದಲ್ಲಿ ಇದ್ರೂ ಕೂಡ ಸ್ನೇಹ ಮತ್ತು ಆತ್ಮೀಯತೆ ಮುಂದುವರೆದಿತ್ತು.
ಕಾಂಗ್ರೆಸ್ನಿಂದ ಕರಡಿ ಸಂಗಣ್ಣಗೆ MLC ಆಫರ್. ಕರಡಿ ಸಂಗಣ್ಣ 4 ಬಾರಿ ಶಾಸಕ, 2 ಬಾರಿ ಸಂಸದ, ಕೊಪ್ಪಳ ಭಾಗದ ಪಂಚಮಸಾಲಿ ಸಮುದಾಯದ ಪ್ರಬಲ ನಾಯಕ. ಹೀಗಾಗಿಯೇ ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ ಮೂಲಕ ಗಾಳ ಹಾಕಿದ ಕಾಂಗ್ರೆಸ್ MLC ಆಫರ್ ನೀಡಿದೆ ಅಂತ ಹೇಳಲಾಗ್ತಿದೆ. ಕರಡಿ ಬಗ್ಗೆ ಕೇಸರಿ ಪಡೆ ನಿರ್ಲಕ್ಷ್ಯ ಮಾಡಿದ್ದೇಕೆ? ಕೊನೆ ಕ್ಷಣದಲ್ಲಿ ಕರಡಿ ಸಂಗಣ್ಣ ಮನವೊಲಿಸದೆ ಬಿಜೆಪಿ ಸುಮ್ಮನಾಗಲು ಕಾರಣವೂ ಇದೆ. ಕರಡಿ ಸಂಗಣ್ಣ ಟಿಕೆಟ್ ರಂಪಾಟ ಇದೇ ಮೊದಲೇನಲ್ಲ. 2018ರಲ್ಲೂ ಕೊಪ್ಪಳ ವಿಧಾನಸಭೆಗೆ ಸಿವಿ ಚಂದ್ರಶೇಖರ್ಗೆ ಬಿಜೆಪಿ ಟಿಕೆಟ್ ಘೋಷಿಸಿತ್ತು. ಆದರೆ ಪಟ್ಟು ಹಿಡಿದು ಟಿಕೆಟ್ ಬದಲಿಸಿ ಮಗನಿಗೆ ಕೊಡಿಸಿದ್ರು. 2023ರ ವಿಧಾನಸಭೆ ಚುನಾವಣೆಯಲ್ಲೂ ಸೊಸೆಗೆ ಟಿಕೆಟ್ ಕೊಡಿಸಿದ್ದರು. ಆದರೆ ಈ ಎರಡೂ ಚುನಾವಣೆಯಲ್ಲಿ ಬಿಜೆಪಿ ಸೋತಿತ್ತು. ಹೀಗಾಗಿಯೇ ಸಿಟ್ಟಿಗೆದ್ದ ಹೈಕಮಾಂಡ್ ಈ ಬಾರಿ ಕರಡಿ ಸಂಗಣ್ಣಗೆ ಟಿಕೆಟ್ ಕೊಡಲಿಲ್ಲ. ಕರಡಿ ವಿರುದ್ಧ ಬಿಜೆಪಿ ನಾಯಕರ ಆಕ್ರೋಶ. ಕರಡಿ ಸಂಗಣ್ಣ ಕಾಂಗ್ರೆಸ್ ಸೇರ್ಪಡೆಗೆ ಬಿಜೆಪಿ ನಾಯಕರು ಕಿಡಿಕಾರಿದ್ದಾರೆ. ಸಂಗಣ್ಣ ಮನಸ್ಸಿನಲ್ಲಿ ಮೋದಿ ಇದ್ದಾರೆ. ಕರಡಿ ಸಂಗಣ್ಣ ಪಕ್ಷ ಬಿಟ್ಟಿದ್ದೇ ದುರಾದೃಷ್ಟಕರ ಅಂತ ರಾಮುಲು ಹೇಳಿದ್ರೆ, ಯಾರೊಬ್ಬರೂ ಪಕ್ಷ ಬಿಟ್ಟರೆ ಏನಾಗಲ್ಲ ಅಂತ ಬೊಮ್ಮಾಯಿ ಟಾಂಗ್ ಕೊಟ್ರು.
ಕರಡಿ ಸಂಗಣ್ಣವ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಗೌರವ ಇರುವಂಥ ಒಬ್ಬ ದೊಡ್ಡ ನಾಯಕ ಈ ಭಾಗದಲ್ಲಿ. ನಮ್ಮೆಲ್ಲರಿಗೂ ಕೂಡ ಸ್ವಲ್ಪ ಬೇಸರ ಇದೆ. ಯಾಕಂದರೆ ಕರಡಿ ಸಂಗಣ್ಣ ಸಾಹೇಬ್ರವರು ನಮ್ಮ ಮುಂಚೆಯಿಂದ ಕೂಡ ಈ ಪಾರ್ಟಿ ಸಂಘಟನೆ ಮಾಡೋಂಥ ವಿಚಾರ ಆಗಿರ್ಬೋದು, ರಾಜಕಾರಣದಲ್ಲಿ ಅನೇಕ ಚುನಾವಣೆಗಳು ನಾವು ಅವರು ಕಲ್ತು ಮಾಡಿದ್ವಿ. ನಮ್ಮ ಪಾರ್ಟಿಯಿಂದ ಅವರು ಬೇರೆ ಕಡೆ ಹೋಗಿದ್ದಕ್ಕೋಸ್ಕರವಾಗಿ ಸ್ವಲ್ಪ ಬೇಸರ ಇದೆ.
ನಾವು ಭಾಳ ಪ್ರಯತ್ನ ಮಾಡಿದ್ವಿ, ಬೆಂಗಳೂರಲ್ಲಿ ಕರೆಸಿ ಮಾತಾಡಿದ್ವಿ, ಸೇರಲ್ಲ ಅಂತ ಹೇಳಿದರು. ನಿಜವಾಗ್ಲೂ ದುರದೃಷ್ಟಕರ. ಒಳ್ಳೆಯ ನಾಯಕರವರು, ಅವ್ರಿಗೆ ಟಿಕೆಟ್ ಕೊಡಲಿದ್ದಕ್ಕೆ ಬೇಜಾರಾಗಿದೆ. ನಾವೆಲ್ಲ ಸಮಾಧಾನ ಮಾಡಿದ್ವಿ, ಆದರೆ ಮತ್ತೆ ಕಾಂಗ್ರೆಸ್ನವರು ಸ್ವಲ್ಪ ಪ್ರಚೋದನೆ ಮಾಡಿರ್ಬೋದು, ಅದಕ್ಕೆ ಸೇರ್ತಾ ಇದ್ದಾರೆ.
BJP ಸೇರಿದ ಅಖಂಡ ಶ್ರೀನಿವಾಸ್ ಮೂರ್ತಿ. ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ಸಿಗದೆ ಬಿಎಸ್ಪಿಯಿಂದ ಸ್ಪರ್ಧಿಸಿದ್ದ ಮಾಜಿ ಶಾಸಕ ಅಖಂಡ ಶ್ರೀನಿವಾಸ್ ಮೂರ್ತಿ ಇಂದು ಬಿಜೆಪಿ ಸೇರಿದ್ರು. ಮಾಜಿ ಸಿಎಂ ಯಡಿಯೂರಪ್ಪ ಪಕ್ಷದ ಶಾಲು ಹೊದಿಸಿ ಬರಮಾಡಿಕೊಂಡ್ರು. ಈ ವೇಳೆ ಮಾತಾಡಿದ ಅಖಂಡ ಶ್ರೀನಿವಾಸ್ ಮೂರ್ತಿ, ಬಿಜೆಪಿ ಸೇರಲು ಕಾರಣ ರಾಮನ ಆಶೀರ್ವಾದ ಅಂದ್ರು. ಅಖಂಡ ಬಂದಿದ್ದು ಆನೆ ಬಂದಂತೆ ಆಗಿದೆ ಅಂತ ಬಿಎಸ್ವೈ ಹೇಳಿದ್ರು.
ಮೋದಿಜಿಯವರ ಆಶೀರ್ವಾದ ಭಾರತಕ್ಕೆ ಹೆಚ್ಚಿನ ಶಕ್ತಿ, ಇನ್ನೂ ಹೆಚ್ಚು ಭಾರತ ದೇಶ ಬೆಳೆಯುತ್ತಾ ಇದೆ, ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೆಯುತ್ತದೆ ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ, ಭಗವಂತನ ಆಶೀರ್ವಾದ, ಶ್ರೀರಾಮಚಂದ್ರನ ಆಶೀರ್ವಾದದಿಂದ ಇನ್ನೂ ಹೆಚ್ಚಾಗಲಿ.
ನಮ್ಮ ಆರ್ ಅಖಂಡ ಶ್ರೀನಿವಾಸ ಮೂರ್ತಿಯವರು ನಮ್ಮ ಪಕ್ಷಕ್ಕೆ ಬಂದಿರುವಂಥದ್ದು ದೊಡ್ಡ ಆನೆಯ ಬಲ ಬಂದಂತಾಗಿದೆ.
ಮಂಡ್ಯದಲ್ಲಿ ದಳಪತಿಗೆ ಕಾಂಗ್ರೆಸ್ ಬಿಗ್ ಶಾಕ್. ಮಾಜಿ ಶಾಸಕ ಶ್ರೀನಿವಾಸ್ ಕಾಂಗ್ರೆಸ್ ಸೇರ್ಪಡೆ. ಮಂಡ್ಯದಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿಗೆ ಕಾಂಗ್ರೆಸ್ ನಾಯಕರು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಕಳೆದ ಬಾರಿ ಮಂಡ್ಯ ಜೆಡಿಎಸ್ ಟಿಕೆಟ್ ಸಿಗದೆ ಸಿಟ್ಟಿಗೆದ್ದಿದ್ದ ಮಾಜಿ ಶಾಸಕ ಎಂ ಶ್ರೀನಿವಾಸ್ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾದರು. ಇನ್ನು ರಾಮನಗರದಲ್ಲೂ ಆಪರೇಷನ್ ಹಸ್ತ ಮುಂದುವರೆದಿದೆ. ರಾಮನಗರ ತಾಲೂಕು ಜೆಡಿಎಸ್ ಅಧ್ಯಕ್ಷನನ್ನೇ ಹೈಜಾಕ್ ಮಾಡಿದ ಡಿಕೆ ಬ್ರದರ್ಸ್ ಎಚ್ಡಿಕೆಗೆ ಶಾಕ್ ಕೊಟ್ಟಿದ್ದಾರೆ. Bureau report, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.